ಬ್ರೈನ್ ಮ್ಯಾಪಿಂಗಿಗೆ ಈಗ ತಯಾರಾಗಿರುವಂಥದ್ದು. ಅಂದರೆ ಮೊದಲೇ ಹೇಳಿದ್ರು ಕೂಡ ಭೀಮಾ ಅನಾಮಿಕ ವ್ಯಕ್ತಿ ಹೇಳ್ಕೊಂಡಿದ್ದ, ನಾನು ಬ್ರೈನ್ ಮ್ಯಾಪಿಂಗು ಅಥವಾ ಮಂಪರ್ ಪರೀಕ್ಷೆಗೆ ನಾನು ತಯಾರಿದ್ದೀನಿ ಅನ್ನುವಂಥದ್ದು. ಮುಂದೆ ಹೆಂಗೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಹೇಗೆ ಯಾವ ರೀತಿಯಾಗುತ್ತೆ ಅನ್ನುವಂಥದ್ದು?
ಸರ್, ಈಗ ಸರ್ ಕಂಪ್ಲೇಂಟಲ್ಲಿ ನಾಲ್ಕೈದು ಜನ ಹೆಸರಿದೆ. ಯಾರು ಕಂಪ್ಲೇಂಟಲ್ಲಿ ಎಫ್ ಐ ಆರಲ್ಲಿ ನಾಲ್ಕೈದು ಜನ ಹೆಸರಿದೆ, ಆಮೇಲೆ ಸ್ವಾಯಿಚ್ಛೆ ಹೇಳಿಕೆಯಲ್ಲೂ ನಾಲ್ಕೈದು ಜನ ಹೆಸರಿದೆ. ಸರ್, ಈಗ ಅವನನ್ನು ಬ್ರೈನ್ ಮ್ಯಾಪ್ ಮಾಡೋ ಬದಲು ಬ್ರೈನ್ ಮ್ಯಾಪ್ ಯಾವಾಗ ಮಾಡಬೇಕಾಗಿತ್ತು ಅಂತಂದರೆ ಅಲ್ಲಿ ಏನೂ ಸಿಕ್ಕಿಲ್ಲ ಅಂದಾಗ. ಈಗ ಆಲ್ರೆಡಿ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಒಂದು ಸ್ಟಾಕ್ ಇದೆ. ಸೊ ಸ್ಟಾಕ್ ಸಿಕ್ಕಿದ ಮೇಲೆ ಅವನನ್ನು ಬ್ರೈನ್ ಮ್ಯಾಪ್ ಮಾಡಿ ಮಾಡೋದಲ್ಲ ಸರ್. ಈಗ ನಮಗೆ ಏನಾಗಬೇಕಾಗಿದೆ ಅಂತಂದರೆ ಸರ್, ಅಕಸ್ಮಾತು ಆ ಜಾಗದಲ್ಲಿ ಅವ್ರು ಅವ್ರು ಹೇಳಿರೋಂಥ ಹೆಸರು ಬಿಟ್ಟು ಬೇರೆ ಯಾರ್ದಾರು ನಿಮ್ಮ ಹೆಸರು ಬೇರೆಯವ್ರ ಹೆಸರು ಇದ್ದಿದ್ದಾರೆ, ಇಮಿಡಿಯೇಟಾಗಿ ನೋಟಿಸ್ ಕೊಟ್ಟಿರೋರು. ಈಗ ಅಲ್ಲಿ ಪ್ರೈಮಾ ಫೇಶಿಯ ನಮಗೆ ಎವಿಡೆನ್ಸ್ ಸಿಕ್ಕಿದೆ, ಏನಂತ ಒಂದಷ್ಟು ಪಳೆಯುಳಿಕೆ ಸಿಕ್ಕಿದೆ, ಒಂದಷ್ಟು ಡಾಕ್ಯುಮೆಂಟ್ ಸಿಕ್ಕಿದೆ. ಅವನು ಮೆನ್ಷ ಭೀಮಾ ಮೆನ್ಷನ್ ಮಾಡಿರೋಂಥ ವ್ಯಕ್ತಿಗಳಿಗೆ ಎಸ್ ಐ ಟಿ ನೋಟಿಸ್ ಕೊಡಿದ್ರೆ ಹುಚ್ಚಾಟ ಯಾಕೆ ಮರಿತಾ ಇದ್ದಾರೆ? The biggest question ಏನು ಅಂತಂದರೆ, ಇದುವರೆಗೂ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಮಾಡ್ತಾ ಇರೋಂಥ ತನಿಖೆಯಲ್ಲಿ ಯಾಕೆ ಎಸ್ ಐ ಟಿ ಅವರು ಮಾಹಿತಿಯನ್ನು ಅಥವಾ ಸಾರ್ವಜನಿಕರಿಗೆ ಮಾಹಿತಿಯನ್ನು ಬಹಿರಂಗಪಡಿಸದೆ ಮುಚ್ಚಿಟ್ಟುಕೊಂಡು ಕೊಲೆಗಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಎಸ್ ಐ ಟಿನ ನಾವು ಯಾಕೆ ನಂಬಬೇಕು? ಆಮೇಲೆ ಇಲ್ಲಿ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾಗಿರೋದು ಭೀಮನ್ನಲ್ಲ. ಭೀಮ್ ಬ್ರೈನ್ ಮ್ಯಾಪಿಂಗ್ ಮಾಡಿದಿರ ನೋಟಿಸ್ ಕೊಡಬೇಕಾಗಿರೋದು ಅವನು ಯಾರ ಮೇಲೆ ಆರೋಪ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಎಫ್ ಐ ಆರ್ ಆಗಿದೆ, ಸ್ವಇಚ್ಛಾಳಿಕೆಯಲ್ಲಿ ಬಂದಿದೆಯಲ್ಲ, ಅವ್ರಿಗೆ ನೋಟಿಸ್ ಕೊಡಬೇಕಾಗಿದೆ. If I not wrong, ಧರ್ಮಸ್ಥಳದಲ್ಲಿ ಇರೋರ ಮೇಲೇನೇ ಅದೆಲ್ಲ ನಮ್ಮ ಹೆಸರುಗಳಿದೆ, ಅವ್ರುಗಳಿಗೆ ನೋಟಿಸ್ ಕೊಡಬೇಕಾಗತ್ತೆ.
ಓಕೆ, ಸರ್ಕಾರನೂ ಈಗ ಎಸ್ ಐ ಟಿಯನ್ನು ಹಿಂಪಡೆಯುವಂಥದ್ದು ಅಥವಾ ಅಲ್ಲಿ ಏನೂ ಸಿಕ್ಕಿಲ್ಲ, ಉತ್ಖನನಗಳು ಸಿಕ್ಕಿಲ್ಲ ಅಂತ ಹೇಳಿದ್ರೆ ವಾಪಸ್ ಬನ್ನಿ ಅಥವಾ ತನಿಖೆನ ಸ್ಟಾಪ್ ಮಾಡಿ ಅನ್ನೋ ರೀತಿಯಲ್ಲಿ ಹೇಳಿಕೆಗಳು ಬರ್ತಾ ಇದೆ ಸಚಿವರಿಂದ. ಕೆಲವೊಂದು ಸಿ ಎಂ ಅವರು ಕೂಡ ಅದರ ಆ ಒಂದು ರಿಲೇಟಿವ್ ಹಾಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂಥದ್ದು. ಹಾಗಿದ್ರೆ ಹೇಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು?
ಸರಿ, ಈಗ ಎಸ್ ಐ ಟಿನ ಹಾಗಾಗಿ ಮುಚ್ಚಾಕಕ್ಕೆ ಬರಲ್ಲ, ಸಿ ಎಂ ಕೂಡ ಮುಚ್ಚಾಕಕ್ಕೆ ಬರಲ್ಲ. ಯಾಕಂದರೆ ಅಲ್ಲಿ ಸಾಕಷ್ಟು ಎವಿಡೆನ್ಸ್ಗಳಿದೆ, ಅದನ್ನು ಬಚ್ಚಿಟ್ಟಿರೋರು ಎಸ್ ಐ ಟಿ ಅವರು. ಈಗ ಎಸ್ ಐ ಟಿ ಅವರು ಬಹಿರಂಗಪಡಿಸಲಿ ಅಫಿಷಿಯಲ್ ಆಗಿ ಅಲ್ಲಿ ಏನು ಸಿಕ್ತು ಅಂತ. ಅವ್ರು ಏನೋ ಬಹಿರಂಗಪಡಿಸ್ದಿರಾ ನಿಮ್ಗೆ ಅನ್ಸಲ್ಲ ಇದು it is too premature. Even official ಸ್ಟೇಟ್ಮೆಂಟೇ ಹೊರಗಡೆ ಬರ್ದಿರಾ, ಮುಚ್ಚಾಕಿ ಮುಚ್ಚಾಕಿ ಅಂದರೆ ನೀವೇನು ಕೊಲೆಗಾರರಿಗೆ ಸರ್ಕಾರ ಏನೋ ಏನೋ ಏನಾದ್ರು ಸಪೋರ್ಟ್ ಮಾಡ್ತಾ ಇದೆಯಾ?
ಅಲ್ಲ, ಹದಿನೈದು ಈಗ.
ಸಚಿವರುಗಳೇನಾದರೂ ಸಪೋರ್ಟ್ ಮಾಡ್ತಾ ಇದ್ದಾರಾ?
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.